ನೋಡಿ ಅತ್ತೆ, ಎಲ್ಲ ಸರಿಯಾಗಿ ಇಟ್ಟಿದ್ದೀನ ಹಿಂಗೆ? ಚಿಕನ್ ಮಟನು ಎಲ್ಲ ತಿಂಡಿಗಳೆಲ್ಲ ಇಟ್ಟಿದ್ಯಾ ಅಲ್ವಾ? ಹಾಂ ಹಾಂ, ಎಲ್ಲ ತಿಂಡಿನೂ ಇಟ್ಟಿದ್ದೀನಿ. ಎರಡು ಸೀರೆ, ಎರಡು ಗಂಡಸ್ರ ಬಟ್ಟೆ ಎಲ್ಲ ಇಟ್ಟಿದ್ಯಾ ತಾನೇ? ನೋಡ್ದೆ ಮರಿದೆ. ಹಾಂ ಅತ್ತೆ, ಇಟ್ಟಿದ್ದೀನಿ. ಹಂಗಾರೆ ಸರಿ, ನಿಮ್ಮ ಮಾವನವೇ ನಿನ್ನ ಗಂಡನವೇ ಕರ್ಕೊಬ್ರೋಗು. ಅವ್ರು ಮೊದಲು ಧೂಪ ಹಾಕ್ಲಿ, ಆಮೇಲೆ ನಾವು ಹಾಕಕ್ಕಾಯ್ತದೆ. ಹಾಂ ಸರಿ ಸರಿ. ಓ, ಇಲ್ಲೇ ಬಂದವರಲ್ಲ ಮಾವ. ಮಾವ ಬನ್ನಿ, ಧೂಪ ಹಾಕ್ಬಿಡಿ ಫಸ್ಟ್ ನೀವೇ.
ಹಾಂ ಹೌದಾ, ಎಲ್ಲ ಮಾಡಾಯ್ತಾ? ಹಾಂ ತಡೀರಿ, ನಾನು ಕೈ ಕಾಲು ಮುಖ ತೊಳ್ಕೊ ಬಂದಿದ್ದೀನಿ, ಧೂಪ ಹಚ್ಬಿಡ್ತೀನಿ.
ಹೋಗು ಮರೆ, ದಡಿ ದಡಿನೇ ನೀನು ಮಾಡಾದ್ಮೇಲೆ ನಾವು ಮಾಡಬೇಕು, ಆಮೇಲೆ ಉಣ್ಣಕ್ಕೆ ಇಕ್ಬೇಕು ಜನಕ್ಕೆ.
ಹಿರೇ ಹೋಗ್ತಾ ಇದ್ದೀನಿ, ಏನು ರಕ್ಕೆ ಆಯ್ತಾ ನನಗೆ ಹಾರ್ಕೊಂಡು ಹೋಗೋಕೆ? ಒಂದು ನಿಮಿಷ ತಡಿ, ಹೋಯ್ತಾ ಇದ್ದೀನಿ.
ನಿಮ್ಮ ಮಾವ ಆ ಕಡೆ ನೆಮ್ಮದಿಯಾಗಿ ಪೂಜೆ ಮಾಡಲಿ, ಈ ಕಡೆಗೆ ಬಾ. ಅದು ಸರಿ, ನಿಮ್ಮಪ್ಪ ಅವ್ವ, ನಿಮ್ಮಣ್ಣ, ನಿಮ್ಮ ಅಣ್ಣ ಹೆಂಡತಿ ಎಲ್ಲ ಬರ್ತಾನೆ? ಅಯ್ಯೋ ಇಲ್ಲ ಕಡತ್ತೆ, ನಮ್ಮ ಅಣ್ಣ ನಮ್ಮ ಅಣ್ಣನ ಹೆಂಡತಿ ಬರ್ತಾ ಇಲ್ಲ. ನಮ್ಮ ಅಣ್ಣನ ಹೆಂಡತಿ ಮನೆನೂ ಇದೇ ಹಬ್ಬ. ಅವರು ಅಣ್ಣ, ಅಣ್ಣನ ಹೆಂಡತಿ ಮಕ್ಕಳೆಲ್ಲ ಅಲ್ಗೋಯ್ತಾವ್ರೆ. ಇನ್ನು ನಮ್ಮ ಅಪ್ಪ ಅವ್ವ ಇಬ್ರು ಬರ್ತಾವ್ರೆ. <laughs> ಅವ್ವ ಅಪ್ಪ ಬರ್ತಾವ್ರೆ ಅಂತ ಮಕ್ಕ ಅಳ್ಕೊಂಡಿರೋದು ನೋಡು. ಸರಿ ಸರಿ, ಎಲ್ಲವರಂತೆ? ಅದೇ ಮೈಸೂರು ಬಿಟ್ಟು ಬರ್ತಾವ್ರಂತೆ, ಇನ್ನೊಂದು ಕಾಲು ಗಂಟೆ ಅರ್ಧ ಗಂಟೆ ಬಂದ್ಬಿಡ್ತಾರೆ. ಕರಿಯೋದು ವರ್ಷಕ್ಕೆ ಒಂದೇ ಸತಿ, ಅದ್ರಲ್ಲೂ ನಮ್ಮ ಅತ್ತೆ ಕಯ್ಯ ಪಿಯ್ಯ ಅಂತಲೇ ಬಂದ್ರೆ ನಮ್ಮ ಅಪ್ಪ ಅಮ್ಮ. ನೋಡು, ಈಗಲೇ ಹೇಳಿದ್ದೀನಿ, ನೀನು ತಿಂಡಿ ಗಿಂಡಿ ಎಲ್ಲನೂ ಕೊಡೋಕ್ಕಿಂತ ಮುಂಚೆ ನಿಮ್ಮ ಅಪ್ಪ ಅಮ್ಮಂಗೆ ನನಗೆ ತೋರಿಸ್ಬಿಟ್ಟು ಕೊಡಬೇಕು. ನನಗೆ ತೋರಿಸ್ದೆ ಕೊಡಂಗಿಲ್ಲ ನೀನು. ಏನು ನಮ್ಮ ಅಪ್ಪ ಅವ್ವ ಏನು ಒಡೆ ಚಕ್ಲಿ ಕಂಡಿಲ್ಲ ಇವಳು ಮಾಡಿರೋದನ್ನ, ಕೊಡೋದು ಎರಡಕ್ಕೆ ಹಿಂಗಾಡ್ತಾಳೆ. ಸರಿ ಸರಿ, ಹೋಗಿ ನನ್ನ ಮಗಳನ್ನ ಕರೆದು ಬರೋಗು, ಅವಳು ಪೂಜೆ ಮಾಡಿ. ಹಾ ಸರಿ ಸರಿ, ಕರಿತೀನಿ. ಆಯ್ತಾ, ಇನ್ನು ಎಷ್ಟೊತ್ತು ಮಾಡ್ತೀರಾ ಪೂಜೆನ? ನಾನು ಮಾಡ್ಬೇಕು, ಈ ಕಡೆಗೆ ಬನ್ನಿ.
ಹಿರೇ, ನಮ್ಮ ಅಪ್ಪ ಅವ್ವಂಗೆ ಬೇಡ್ಕೊಳ್ಳೋದು ಬೇಡವಾ ನಾನು? ವರ್ಷಕ್ಕೆ ಒಂದ್ಸತಿ ಅನ್ನ ಹಾಕ್ತೀಯಾ? ಹಾಂ, ಇದ್ದಾಗಂತೂ ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಅವ್ರು ಹೋದ್ಮೇಲೆ ಇಷ್ಟೆಲ್ಲ ಮಾಡಿಟ್ಟಿದ್ಯಾ, ತಿನ್ನಿ ಅಂತ ಹೇಳ್ಬಾರ್ದ ನಾನು ಮನ್ಸಲ್ಲಿ? ತಡಿ ಒಂದು ನಿಮಿಷ.
ಬಾಯಿ ಮುಚ್ಕೊಂಡು ಈ ಕಡೆಗೆ ಬಂದ್ರೆ ಸರ್ ಹೋಯ್ತು, ಹಬ್ಬದ ದಿನನೂ ಬೈಸ್ಕೊಬಿಡೋಣಂತವು. ಓ, ಚೆನ್ನಾಗಿ ನೋಡ್ಕೊಂಡಿಲ್ವಂತೆ ನಿಮ್ಮಪ್ಪ ಅವ್ವ ಹಂಗೆ ಒಳ್ಳೆ ಕೈಯ ಕೈಯ ಅಂತ ಯಾರು ನೋಡ್ಕೊಂಡವ್ರು? ಬಾಯಿ ಕಡೆಗೆ, ನಾನು ಊಟ ಮಾಡ್ಬೇಕು, ಹೊಟ್ಟೆ ಸಿತ್ತೈತೆ, ಪೂಜೆ ಮಾಡ್ಬಿಟ್ಟು ಹೋಯ್ತೀನಿ.
ಸರಿ, ನಂದು ಪೂಜೆ ಆಯಿತು, ನಾನು ಹೋಯ್ತೀನಿ, ಆಚೆ ಕಡೆ ಕೂತ್ಕೋತೀನಿ, ಬೇಗ ಕರಿ ಊಟಕ್ಕೆ.
ಹ್ಞೂ ಕಂತ ಹೋಗು, ಕರಿತೀನಂತೆ, ಬರೀವಂತೆ ಉಣ್ಣಿವಿ.
ಎಲ್ಲ ಅದಕ್ಕೂ ಕಯ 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 ಅಂತಾಳೆ. ಥೂ.
ಆಡೋದು ನೋಡು ಹಿಂಗಾಡ್ತಾನೆ. ಇದನ್ನೇನಾದ್ರು ನನ್ನ ಸೊಸೆ ಮುಂದೆ ಹೇಳ್ಬೇಕಿತ್ತು, ಕುಣ್ಕೊಂಡು ತಿರುಗ್ಬಿಡೋಳು ಮನೆಯೆಲ್ಲವ ಊರೆಲ್ಲನೂ. ಅವ್ನು ಏನಾರ ಬೊಗ್ಳು ಕೊಟ್ಟೋಗ್ಲಿ, ನಾನು ನೆಮ್ಮದಿಯಾಗಿ ಪೂಜೆ ಮಾಡೋಣ ಮೊದಲು. ಆಯ್ತಾ, ಅದಕ್ಕೆ ಪೂಜೆ ಮಾಡಿ ಬನ್ನಿ. ಕಣವ, ನಂದಾಗಿಲ್ಲ ಇನ್ನುವೇ, ನಾನು ಮಾಡಬೇಕು. ನೀನು ಮಾಡು, ನಾನು ಆಮೇಲೆ ಮಾಡ್ತೀನಿ. ಪಲ್ಲವಿ ಬಾ, ಪೂಜೆ ಮಾಡ್ಬಿಡು. ಮನೆ ಸೊಸೆ ನಾನು, ನನ್ನ ಹತ್ರ ಫಸ್ಟ್ ಪೂಜೆ ಮಾಡಿಸ್ಬೇಕು. ಮಗಳು ಕರೀತಾಳೆ ಮಗಳನ್ನ. ಈ ಕೆಲಸ ಎಲ್ಲ ಏನು ಮಗಳು ಬಂದು ಮಾಡಿದ್ಲಾ? ನಾನು ತಾನೇ ಮಾಡಿದ್ದು. ಹಾ, ಅವಳ್ದಾಯ್ತು, ಹೋಗಿ ನೀನು ಮಾಡು.
ಆಯಿತು, ನಾನು ಮಾಡಿ. ಹಾಂ, ಆಯ್ತಾ, ನಡಿ ಹಂಗಾದ್ರೆ. ಒಂದು 10 ನಿಮಿಷ ಅರ್ಧ ಗಂಟೆ ಆಚೆ ಕಡೆ ಕೂತಿದ್ದು ಆಮೇಲೆ ಒಳಗಡೆ ಬಂದ್ಬಿಟ್ಟು ಎಲ್ಲರಿಗೂ ಊಟಕ್ಕೆ ರೆಡಿ ಮಾಡಿ ನಡಿ. ಹಾಂ, ಮಗಳು ಹೇಳ್ಬೇಡ ರೆಡಿ ಮಾಡು ಅಂತ, ನನಗೆ ಹೇಳು. ಸರಿ ಅತ್ತೆ, ಆಯಿತು, ನಡೀರಿ ನಡೀರಿ, ಸ್ವಲ್ಪ ಹೊತ್ತು ಆಚೆ ಕಡೆ ಕೂತಿರೋಣ. ಅವ್ವ, ಮಟನ್ ಸಾರು ಚಿಕನ್ ಚಾಪ್ಸ್ ಅಂತೂ ಉತ್ಸಿ ಚೆನ್ನಾಗಿರ್ಲಿಲ್ಲ, ಸೂಪರಾಗಿತ್ತು ಕಣವ ನೀನು ಮಾಡಿದ್ದು. ಮಾಡಿದ್ದು ನಾನು, ಅವ್ರೊಬ್ಬಂಗೆ ಹೋಗ್ಲಿಕ್ಕೆ ಕೊಡ್ತಾವಳೆ. ಕಣ್ಣಲ್ಲೇನು ಇಟ್ಕೊಂಡಿದ್ಲು. ಹಾಂ, ಅಡುಗೆ ಮನೆಯಿಂದ ನಿನ್ನೆಯಿಂದಾನು ಮಾಡ್ಕೊಂಡೇ ಕೂತಿದ್ದೀನಿ. ಹಾಂ, ಅಡುಗೆ ಮನೆಗೆ ಬಂದ್ರಲ್ವ ಗೊತ್ತಾಗುತ್ತೆ ಅವ್ರ ಅವ್ವ ಮಾಡಿದ್ಲು ನಾನು ಮಾಡಿದ್ಲು ಅಂತ. ಹ್ಞೂ, ಮಾಡಿರೋದು ನಾನು, ಹೊಗಳ್ತಾ ಇರೋದು ಅವ್ರ ಅವ್ವನ. ಎಂಥ ಮಿಂಡ್ರಿ ಇರ್ಬೇಕು ಇವಳು. ಏ, ಅದನ್ನ ಮಾಡಿದ್ದು ನಿಮ್ಮವ್ವ ಅಲ್ಲ, ನಾನು. ಹೌದಾ ಅತ್ತಿಗೆ? ನಾನೆಲ್ಲೋ ನಮ್ಮವ್ವ ಮಾಡಿದ್ದೇನೋ ಅನ್ಕೊಬಿಟ್ಟಿದ್ದೆ. ಆದ್ರೂ ಸ್ವಲ್ಪ ಯಾಕೋ ಮಟನ್ಗೆ ಉಪ್ಪು ಕಮ್ಮಿ ಆಯಿತು, ಚಿಕನ್ಗೆ ಸ್ವಲ್ಪ ಖಾರ ಕಮ್ಮಿ ಆಯಿತು ನೋಡಿ. ಎಂಥ ಮನೆ ಹಡಿಯವಳು, ಅವ್ರವ್ವ ಮಾಡಿದ್ದು ಅಂದ್ಕೊಂಡು ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಹೊಗಳುತ್ತಿದ್ಲು. ಈಗ ನಾನು ಮಾಡಿದ್ದೆ ಅಂತ ತಕ್ಷಣ ಉಪ್ಪು ಸರಿ ಇಲ್ಲ ಖಾರ ಸರಿ ಇಲ್ಲ ಅಂತ ಹೇಳ್ತಾವಳೆ. ಇಲ್ಲ, ಅವ್ರವ್ವನಾರು ಹೇಳ್ಬಾರ್ದಾ? ಹಾಂ, ನಾನು ಮಾಡಿಲ್ಲ, ಅವಳೆ ಕಣವ ಮಾಡಿದ್ದು ಅಂತ ಅವ್ರವ್ವನು ಬಾಯಿಗೆ ಬಿಟ್ಟಳು. ಪುಸ್ಕಟ್ಟೆ ಹೋಗ್ಲಿಕ್ಕೆ ಬರ್ತದೆ, ಯಾಕೆ ಬಿಟ್ಟಳು ಮತ್ತೆ ತಾನೇ. ಸರಿ, ಎಲ್ಲಿ ನಿಮ್ಮಪ್ಪ ಅವ್ವ ಬತ್ತಾವ್ರೆ ಅಂದೆ, ಎಲ್ಲ ಇನ್ನೂ ಬರಲೇ ಇಲ್ಲ. ಇದರಂತೆ ಕಣತೆ, ಬಸ್ ಸಿಕ್ಕಿಲ್ಲ, ಬದಾವ್ರಂತೆ. ಒಟ್ಟಿಗೆ ನಾಳೆಗೆ ಬಂದ್ಬಿಡ ಕೇಳು. ತಿಂದಿರೋ ಪಾತ್ರೆ ತಟ್ಟೆ ಎಲ್ಲ ಇರ್ತವೆ, ಬೆಳ್ಕೊಟ್ಬಿಟ್ಟು ಹೋಗ್ಲಿ. ಅವ್ರ್ಯಾಕೆ ಬೆಳಗ್ತಾರೆ? ನೀವೇನೋಗಿ ನಮ್ಮ ಅಪ್ಪನ ಮನೆ ಬೆಳಗ್ತೀರಾ? ನಮ್ಮ ಅಪ್ಪನ ಮನೆ ನೀವು ಬೆಳಗಲ್ಲ, ಅವ್ರ್ಯಾಕೆ ಬಂದು ಇಲ್ಲಿ ಬೆಳಗ್ತಾರೆ? ಅವರು ತಿನ್ಕೊಂಡು ಹೋಗ್ತಾರಷ್ಟೇ. ಮಾತಿಗೆ ಮಾತು ಕೊಡು ಅಂದ್ರೆ ಚೆನ್ನಾಗಿ ಕೊಡ್ತೀಯ. ಹೋಗು, ಅಲ್ಲಿ ಪಾತ್ರೆ ಐತಲ್ಲ ಬಿದ್ದಿರೋದು ತೊಳಿ ಹೋಗು. ಹಾ, ಹೋಗ್ತೀನಿ ಬಿಡಿ. ಓ, ಏನವ ಅದಕ್ಕೆ ಇಷ್ಟು ಚೆನ್ನಾಗಿ ಅಡುಗೆ ಮಾಡೋದು ಕಲ್ತ್ಕೊಬಿಟ್ಟವ್ರೆ. ಹ್ಞೂ, ಅಡುಗೆ ಎಲ್ಲ ಚೆನ್ನಾಗೇ ಮಾಡ್ತಾಳೆ, ಆದರೆ ಸೋಂಬೇರಿ ಅಷ್ಟೇ. ನೀನು ಅವಳ ಮುಂದೆನೇ ಹೇಳ್ತಿ ಚೆನ್ನಾಗೈತೆ ಚೆನ್ನಾಗೈತೆ ಅಂತ, ಹಂಗೆ ಹೇಳ್ನೇ ಬೇಡ ನೀನು, ಆಮೇಲೆ ಅವಳ ಟೀಕ ಅಟ್ಟಕ್ಕೋಗ್ಬಿಡ್ತದೆ ಅಷ್ಟೇ ಆಮೇಲೆ. ಹ್ಞೂ, ಅದಕ್ಕೆ ಮತ್ತೆ ನಾನು ಉಪ್ಪು ಸರಿ ಇಲ್ಲ ಖಾರ ಸರಿ ಇಲ್ಲ ಅಂದಿದ್ದು. ಹಾಂ, ಹಂಗೆ ಇರಬೇಕು ಮತ್ತೆ. ಸರಿ, ಹೋಗಿ ಕರ್ಕೊಬಂದು ಮಕ್ಳಿಗೆ ಊಟ ಮಾಡಿಸು. ಅವು ಆಡ್ತಾನೆ ಅವೇ ಬತ್ತಾನೆ ಇಲ್ಲ ಒಳಿಕೆ ತೆಗೆ. ಹಾಂ ಸರಿ, ತಡಿಯವ, ಹೋಗಿ ಕರ್ಕೊಬತ್ತೀನಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.